ನಮಸ್ತೆ. ಇವತ್ತು ಬೆಳಿಗ್ಗೆ ನಾನು ಮತ್ತು ನಮ್ಮಮ್ಮ ಟಿ ವಿ ನೋಡ್ತಾ ತಿಂಡಿ ತಿಂತಾ ಇದ್ವಿ. ಸೊ ನ್ಯೂಸ್ ಬರ್ತಾಯಿತ್ತು, ಅದರಲ್ಲಿ ಪ್ರಜ್ವಲ್ ರೇವಣ್ಣಂಗೆ ಕಠಿಣ ಶಿಕ್ಷೆ ಅಂತ ಹೇಳಿ ಒಂದು ನ್ಯೂಸ್ ಬರ್ತಾಯಿತ್ತು. ಅವಾಗ ನಮ್ಮಮ್ಮ ಕೇಳ್ತಾರೆ, ಪ್ರಜ್ವಲ್ ರೇವಣ್ಣ ಆಗಿರ್ಬೋದು ಅಥವಾ ದರ್ಶನ್ ಆಗಿರ್ಬೋದು, ಇಂಥವ್ರಿಗೆ ಯಾಕೆ ಕಠಿಣ ಮತ್ತು ಗರಿಷ್ಠ ಶಿಕ್ಷೆ ಆಗ್ತಿದೆ ಅಂತ ಕೇಳ್ತಾರೆ. ಅವಾಗ ನಾನು ಹೇಳ್ತೀನಿ, ಯಾಕೆಂದರೆ ಅವರು ಸೊಸೈಟಿಯಲ್ಲಿ ಬಹಳ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಅವರನ್ನು ನೋಡಿ ಸುಮಾರು ಜನ ಅವ್ರನ್ನ ರೋಲ್ ಮಾಡಲ್ ಆಗಿ ಟ್ರೀಟ್ ಮಾಡ್ತಾರೆ. ಸೊ ಅಂಥವ್ರಿಗೆ ಗರಿಷ್ಠ ಶಿಕ್ಷೆ ಆಗುತ್ತೆ ಅಂತ ಹೇಳಿದೆ. ಅವ್ರಿಗೆ ಅರ್ಥ ಆಗಲಿಲ್ಲ. ಸೊ ಇದಕ್ಕೆ ನಾನು ಲೀಗಲಿ ಒಂದು ಟಚ್ ಕೊಡಬೇಕು ಅಂದರೆ ಒಂದು ಸ್ಟೋರಿ ಹೇಳಬೇಕಾಗತ್ತೆ. ಸೊ ಬೇಸಿಕ್ಲಿ ಏನಾಗುತ್ತೆ ಅಂದರೆ, ರೋಮಲ್ಲಿ ಒಬ್ಬ ಜೂಲಿಯಸ್ ಸೀಸರ್ ಅಂತ ಒಬ್ಬ ಡಿಕ್ಟೇಟರ್ ಇರ್ತಾನೆ ಡಿಕ್ಟೇಟರ್ ಇರ್ತಾನೆ. ಸೊ ಅವನು ಒಂದು ಆಡಿ ಆಲ್ಟ್ರಮ್ ಪಾರ್ಟಮ್ ಅಂತ ಹೇಳಿ ಒಂದು ಲೀಗಲ್ ಮ್ಯಾಕ್ಸಿಮ್ ಲೀಗಲ್ ಮ್ಯಾಕ್ಸಿಮ್ ಅದು ಅದೊಂದು ಪ್ರಿನ್ಸಿಪಲ್, ಅದು ಲೀಗಲ್ ಪ್ರಿನ್ಸಿಪಲ್. ಸೊ ಅದ್ರ ಏನಂದರೆ, ಆಡಿ ಆಲ್ಟ್ರಮ್ ಪಾರ್ಟಮ್ ಅಂದರೆ ನಾವು ಏನಾದ್ರು ಒಂದು ಶಿಕ್ಷೆಯನ್ನು ವಿಧಿಸಬೇಕು ಅಂದರೆ ಎರಡೂ ಸೈಡ್ಗಳನ್ನ ಎವಿಡೆನ್ಸ್ಗಳನ್ನ ಕನ್ಸಿಡರ್ ಮಾಡಬೇಕು, ಎರಡೂ ಸೈಡ್ಗಳು ಹೇಳುವಂತಹ ವಾದಗಳನ್ನ ಕೇಳಬೇಕಾಗತ್ತೆ. ಆಮೇಲೆ ನಾವು ಯಾರು ತಪ್ಪು ತಪ್ಪಿತಸ್ಥರು ಅಂತ ಹೇಳ್ಬಿಟ್ಟು ಒಂದು ಕನ್ಕ್ಲೂಷನ್ಗೆ ಬರಬೇಕು ಅಂತ ಹೇಳುತ್ತೆ. ಸೊ ಅದೇ ಥರ ಅದನ್ನು ಫಾಲೋ ಮಾಡ್ತಾ ಇರ್ತಾರೆ. ಆಮೇಲೆ ಒಂದಿನ ಏನಾಗುತ್ತೆ ಅಂದರೆ, ಜೂಲಿಯಸ್ ಸೀಸರ್ ಹೆಂಡತಿ ಮೇಲೆ ಇನ್ಫೆಡಲಿಟಿ ಅಂತ ಹೇಳಿ ಒಂದು ಸಸ್ಪಿಷನ್ ರೈಸ್ ಆಗುತ್ತೆ. ಸೊ ಕೆಲವರು ಜೂಲಿಯಸ್ ಸೀಸರ್ ಬಂದು ಹೇಳ್ತಾರೆ, ನಿನ್ನ ಹೆಂಡತಿ ಏನಿದ್ದಾಳೆ ಅವಳು ಯಾರೋ ಜೊತೆ ಅಕ್ರಮ ಸಂಬಂಧ ಇದೆ ಅಂತೇಳಿ ಜೂಲಿಯಸ್ ಸೀಸರ್ಗೆ ಹೇಳ್ತಾರೆ. ಆವಾಗ ಜೂಲಿಯಸ್ ಸೀಸರ್ ಏನು ಮಾಡ್ತಾನೆ, ಅವಳದು ವಾದನ ಆಲಿಸದೆ ಅವಳನ್ನ ಗಡೀಪಾರು ಮಾಡ್ತಾನೆ. So immediately with effect from today ಅವಳು ಇಲ್ಲಿ ಬಂದು ವಾದ ಮಾಡೋದು ಬೇಡ, ಏನು ಬೇಡ, she is she has to stay out of the boundary ಅಂತೇಳಿ ಗಡು ಗಡೀಪಾರು ಮಾಡ್ತಾನೆ. ಸೊ ಗಡೀಪಾರು ಮಾಡಿದ ಮೇಲೆ ಎಲ್ಲರೂ ಜನಗಳು ಕೇಳ್ತಾರೆ, ನಿನ್ನ ಆಡಿ ಆಲ್ಟ್ರಮ್ ಪಾರ್ಟಮ್ನ ನೀನು ಇದ್ರಲ್ಲಿ ಫಾಲೋ ಮಾಡಿಲ್ಲ ಈ ಕೇಸಲ್ಲಿ, ಈ ಕೇಸಲ್ಲಿ ನೀನು ಅವಳದು ವಾದ ನೀನು ಆಲಿಸೇ ಇಲ್ಲ, ಆಲಿಸ್ದಲೇ ನೀನು ಅವಳಿಗೆ ಶಿಕ್ಷೆಯನ್ನು ವಿಧಿಸಿದೀಯಾ, ಇದು ತಪ್ಪಲ್ವಾ ಅಂತ ಕೇಳ್ತಾನೆ. ಅವಾಗ ಜೂಲಿಯಸ್ ಸೀಸರ್ ಹೇಳ್ತಾನೆ, ಇದು ಎಲ್ಲ ಥರದ ಕೇಸ್ ಥರ ಇದು ಕೇಸಲ್ಲ, ಇದು ಇದೊಂದು ಎಕ್ಸೆಪ್ಷನ್ ಕೇಸ್ ಇದು. ಇದಕ್ಕೆ ಜೂಲಿಯಸ್ ಸೀಸರ್ ಅಥವಾ ಸೀಸರ್ಸ್ ವೈಫ್ ಅಂತ ಹೇಳಿ ಒಂದು ಪ್ರಿನ್ಸಿಪಲ್ನ ಅವಾಗ ಕಾಯಿನ್ ಮಾಡಿ ಹೇಳ್ತಾನೆ. ಯಾಕೆಂದರೆ ಸೀಸರ್ಸ್ ವೈಫ್ ಅಂದರೆ ಅವಳು she has to live beyond suspicion. So ಅವಳಿಗೆ ಅಂತಹ ಜವಾಬ್ದಾರಿ ಇರುತ್ತೆ, ಒಬ್ಬ ರಾಜನ ಹೆಂಡತಿ ಅಂದರೆ ಅವಳಿಗೆ ಅಂತಹ ಜವಾಬ್ದಾರಿ ಇರುತ್ತೆ ಸೊಸೈಟಿಯಲ್ಲಿ. ಅವಳ ಮೇಲೆ ಯಾವುದೇ ರೀತಿಯಾದಂತಹ ಆಪಾದನೆಗಳು ಬರದೇ ಇರುವಂತಹ ರೀತಿಯಲ್ಲಿ ಅವಳು ಬದುಕಬೇಕಾಗತ್ತೆ ಅಂತ ಹೇಳುತ್ತೆ. ಹಾಗೆ ಹೇಳುತ್ತೆ, those in position of power or those associated with power must maintain an impeccable reputation and be free from even the slightest hint of wrong doing ಅಂತ ಹೇಳುತ್ತೆ. ಸೊ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹವರು ಯಾವತ್ತೂ ಕೇರ್ಫುಲ್ ಆಗಿರಬೇಕು, ಅವರ ನಡೆ ನಡತೆ ಯಾವಾಗಲೂ ಶುಭ್ರವಾಗಿರಬೇಕು. ಮೊನ್ನೆ ದರ್ಶನ್ ಅವರಿಗೆ ಬೇಲ್ ಮೇಲೆ ರಿಲೀಸ್ ಮಾಡಿರೋದನ್ನ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನಿಸಿದೆ. ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಒಂದು ಈ ಕೇಸು ಸಮಾಜಕ್ಕೆ ಒಂದು ಎಕ್ಸಾಂಪಲ್ ಆಗಬೇಕು ಅಂತ ಹೇಳಿ ಇಂತಹ ಗರಿಷ್ಠ ಮತ್ತು ಕಠಿಣ ಶಿಕ್ಷೆಯನ್ನು ನ್ಯಾಯಾಂಗ ಕೊಟ್ಟಿದೆ. ಅದನ್ನು ನಾವು welcome ಮಾಡಬೇಕಾಗುತ್ತೆ. ನೀವು ಏನಾದರೂ ಸೊಸೈಟಿಯಲ್ಲಿ ರೆಸ್ಪಾನ್ಸಿಬಲ್ ಪೊಸಿಷನ್ನ ಹೊಂದಿದ್ರೆ ಕೇರ್ಫುಲ್ ಆಗಿರಿ. ಯಾಕೆಂದರೆ ನಿಮ್ಮ ಮೇಲೆ ಯಾವ್ದಾರ ಆರೋಪ ಬಂದು ಅದು ಕೋರ್ಟಲ್ಲಿ ಪ್ರೂವ್ ಆಯಿತು ಅಂದರೆ ನಿಮಗೆ ಆ ಸೆಕ್ಷನ್ನಲ್ಲಿರುವಂತಹ ಗರಿಷ್ಠ ಮತ್ತು ಕಠಿಣ ಶಿಕ್ಷೆ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಈ ರೀಲ್ನ ಎಂಡ್ ಮಾಡ್ತೀನಿ. Thank you so much.